ಹಾಯ್, ನಮಸ್ಕಾರ, welcome back to the channel. ಹಿಂದಿನ ವ್ಲಾಗಲ್ಲಿ ನಾನು ಕರ್ಬೇವಿನ ಎಲೆಗಳನ್ನ ಕೊಯ್ದಿದ್ದನ್ನ ತೋರಿಸಿದ್ನಲ್ವಾ? ಸೊ ಆ ಕರ್ಬೇವಿನ ಎಲೆಗಳನ್ನೆಲ್ಲ ಬಳಸ್ಬಿಟ್ಟು ಇವತ್ತೊಂದು ಒಳ್ಳೆ ಅವಲಕ್ಕಿ ಚುಡುವವನ್ನ ಮಕ್ಕಳಿಗೆ ಸಂಜೆ ತಿನ್ನಕ್ಕೆ ಸ್ನಾಕ್ಸ್ ಏನಾದ್ರೂ ಬೇಕಲ್ವಾ, ಮಕ್ಳಿಗೆ ಏನೋ ದೊಡ್ಡವರಿಗೂ ಬೇಕಾಗತ್ತೆ, ಹಾಗಾಗಿ ಮಾಡೋಣ ಅಂತ ಹೇಳಿ ಅಮ್ಮ ಒಂದಿಷ್ಟು ಐಟಮ್ಸ್ ನೆಲ್ಲ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಕೆಂಪು ಮೆಣಸಿನ್ಕಾಯಿ ಇದೆ, ಹಾಗೆ ಕೊಬ್ಬರಿಯನ್ನ ಚಿಕ್ಕದಾಗಿ ಪೀಸಸ್ ಮಾಡಿ ಇಟ್ಕೊಂಡಿದ್ದಾರೆ, ಒಂದ್ ಸ್ವಲ್ಪ ಪುಟಾಣಿ, ಹಾಗೆ ಕರಿಬೇವು ಮತ್ತೆ ಒಂದಷ್ಟು ಶೇಂಗಾ. ಇದಿಷ್ಟನ್ನ ಮೊದ್ಲೇ ನಾವು ರೆಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಒಗ್ಗರಣೆ ಹಾಕ್ಬೇಕಾದ್ರೆ ತುಂಬಾನೇ ಈಸಿ ಆಗತ್ತಲ್ವಾ. ಅದ್ರಲ್ಲೂ ನಾನು ಅಮ್ಮ ನಾನು ವಿಡಿಯೋ ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಕ್ಕೆ ಅಮ್ಮ ಫುಲ್ ಕಾನ್ಶಿಯಸ್ ಆಗ್ಬಿಟ್ಟು ಈ ತರ ಚೆನ್ನಾಗಿ ಆ ರೆಡಿ ಮಾಡ್ಬಿಟ್ಟು ಪ್ಲೇಟ್ ಅಲ್ಲಿ ಹಾಕಿ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಇದಕ್ಕೆ ನಾವು ಮೀಡಿಯಂ ಅವಲಕ್ಕಿ ಏನ್ ಬರುತ್ತಲ್ಲ ಅದನ್ನ ಬಳಸ್ತಾ ಇದೀವಿ. ಸ್ವಲ್ಪ ಅದು ಗರಿ ಗರಿ ಆಗ್ಬೇಕು ಅಂತ ಹೇಳಿ ಈ ತರ ಒಂದು ಪಂಚೆ ಬಟ್ಟೆ ಅಂದ್ರೆ ಒಂದ್ ತೆಳುವಾಗಿರುವಂತ ಬಟ್ಟೆ ಮೇಲೆ ಇದನ್ನ ಹಾಕ್ಬಿಟ್ಟು ಟೆರೆಸ್ ಮೇಲೆ ಒಂದು one hour to two hours ಅಂದ್ರೆ ಒಂದ್ ಎರಡ್ ತಾಸು ಇದನ್ನ ಈ ತರ ಒಣಗಿಸ್ಕೊಂಡಿದ್ವಿ. ಚೆನ್ನಾಗಿ ಅದು ಒಣಗಿದ್ಮೇಲೆ ಸ್ವಲ್ಪ ಗರಿ ಗರಿ ಆಗತ್ತೆ. ಈ ತರ ಬಿಸಿಲು ಇರ್ಲಿಲ್ಲ ಅಂತಂದ್ರೆ ಜಸ್ಟ್ ಒಂದು ದೊಡ್ಡ ಕಡಾಯಿಲಿ ಇದನ್ನ ಒಂದ್ ಐದಾರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು, ಗರಿ ಗರಿಯಾಗಿ ಚೆನ್ನಾಗಿ ಬರತ್ತೆ. ನಾನಿಲ್ಲಿ ಟೆರೆಸ್ ಮೇಲೆ ಒಣಗ ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ಇವಾಗ ಇದನ್ನ ನಾನು ತಗೊಂಡ್ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಆಲ್ರೆಡಿ ನಾನು ಅವಲಕ್ಕಿಯನ್ನ ತಗೊಂಡ್ ಹೋಗೋ ತನಕ ಅಮ್ಮ ಒಗ್ಗರಣೆ ಹಾಕ್ಬಿಟ್ಟಿದ್ರು. ಇಲ್ಲಿ ಒಗ್ಗರಣೆಗೆ ಏನ್ ಮಾಡಿದ್ದಾರೆ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ಸಾಸಿವೆ ಕಾಳು, ಹಾಗೆ ಶೇಂಗಾ ಮತ್ತೆ ಕೊಬ್ಬರಿ ಇದಿಷ್ಟನ್ನ ಫಸ್ಟಿಗೆ ಹಾಕೊಂಡಿದ್ದಾರೆ. ಇದೆಲ್ಲವನ್ನ ಚೆನ್ನಾಗಿ ಹುರಿದಿದ್ದಾದ ನಂತರ ಉಳಿದಿರುವಂತ ಸಾಮಗ್ರಿಗಳನ್ನ ಹಾಕೊಳ್ತಾ ಇದೀವಿ. ಸೊ ನೆಕ್ಸ್ಟ್ ಇದಕ್ಕೆ ಉಳಿದಂತ ಎಲ್ಲಾ ಐಟಮ್ಸ್ ಅಂದ್ರೆ ಕರಿಬೇವು, ಹಾಗೆ ಕೆಂಪು ಮೆಣಸಿನ್ಕಾಯಿ ಇದೆಲ್ಲ ಇತ್ತಲ್ವಾ, ಪುಟಾಣಿ, ಇದನ್ನೆಲ್ಲ ಇವಾಗ ಸೇರಿಸ್ಕೊಂಡ್ರು. ಸೊ ಎಲ್ಲವನ್ನ ಸೇರಿಸ್ಬಿಟ್ಟು ಅದು ಚೆನ್ನಾಗಿ ಬೇಯ್ಬೇಕು, ಅಂದ್ರೆ ಒಗ್ಗರಣೆ ಚೆನ್ನಾಗ್ ಆಗ್ಬೇಕು. ಅಷ್ಟಾದ್ಮೇಲೆ ಒಂದು ಅರ್ಧ ಟು ಒಂದ್ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿಯನ್ನ ಕೂಡ ಸೇರಿಸ್ಕೊಂಡಿದೀವಿ. ಎಲ್ಲವನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಈ ಒಂದು ಅವಲಕ್ಕಿ ಸುಮಾರು ಒಂದ್ ತಿಂಗ್ಳುಗಟ್ಲೆ ನೀವು ಇಟ್ಕೊಂಡು ತಿನ್ಬಹುದು. ಎರಡೆರಡು ಡಬ್ಬಿಯಲ್ಲಿ ಹಾಕಿಟ್ಬಿಟ್ರೆ ಫ್ರೆಶ್ ಆಗಿ ಇರುತ್ತೆ. ಸಂಜೆ ಹೊತ್ತು ಬಿಸಿ ಬಿಸಿ ಟೀ ಮಾಡ್ಕೊಂಡು ಅಥವಾ ಕಾಫಿ ಮಾಡ್ಕೊಂಡು ಅದ್ರ ಜೊತೆಗೆ ಒಂದ್ ಸ್ವಲ್ಪ ಚುಡುವವನ್ನ ಹಾಕೊಂಡು ತಿನ್ನಕ್ಕೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಯಾವಾಗಾದ್ರೂ, ತುಂಬಾನೇ ಈಸಿ ಅಲ್ವಾ ಮಾಡೋದು ಕೂಡ. ಮತ್ತೆ ಇದಕ್ಕೆ ಕೊನೆಯಲ್ಲಿ ಸುಮಾರು ಒಂದು ಆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನ ಪೌಡರ್ ಮಾಡಿ ಹಾಕಿದ್ದಾರೆ ನೋಡಿ. ಇಲ್ಲಿ ಮಿಕ್ಸರ್ ಜಾರಿಂದ ಹಾಕೊಂಡ್ರಲ್ಲ ಅದು ಪೌಡರ್, ಶುಗರು, ಸಕ್ಕರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಂತೂ ಹೇಳೋದೇ ಬೇಡ ಅಲ್ವಾ. ಸೊ ಇದೆಲ್ಲ ರೆಡಿ ಆಯ್ತು. ಇವಾಗ ಒಗ್ಗರಣೆಯನ್ನ ಕೆಳಗಿಳಿಸ್ಕೊಂಡ್ ಬಂದಿದ್ದಾಯ್ತು. ನೆಕ್ಸ್ಟ್ ಈ ಒಗ್ಗರಣೆಗೆ ಈ ಒಂದು ಅವಲಕ್ಕಿಯನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಅಷ್ಟೇನೆ ಆಗೋಯ್ತು. ಸೊ ಒಗ್ಗರಣೆ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಬೇಕಾದ್ರೆ ತಣದ ಮೇಲೆ ಮಿಕ್ಸ್ ಮಾಡಿದ್ರು ಕಳಿಯತ್ತೆ, ಏನ್ ತೊಂದ್ರೆ ಇಲ್ಲ. ಸೊ ನೋಡಿ, ಈ ತರ ಎಲ್ಲಾ ಅವಲಕ್ಕಿಯನ್ನು ಕೂಡ ತಗೊಂಡು ಅದನ್ನ ಈ ತರ ಈ ಒಂದು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀವಿ. ಇನ್ ಕೇಸ್ ನಿಮ್ಗೆ ಅವಲಕ್ಕಿಯಲ್ಲಿ ಬೇಡ ಅಂತ ಅನ್ಸಿದ್ರೆ ನೀವು ಈವನ್ ಚುರುಮುರಿಯಲ್ಲೂ ಕೂಡ ಟ್ರೈ ಮಾಡ್ಬೋದು. ಅದು ಕೂಡ ಇದೇ ಪ್ರೊಸೆಸ್ ಅಲ್ಲಿ ಮಾಡೋದು. ಮತ್ತೆ ನಾವ್ ಇದಕ್ಕೆ ಯಾವುದೇ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯನ್ನ ಬಳಸಿಲ್ಲ. ಇದಕ್ಕೆ ಸಾಮಾನ್ಯವಾಗಿ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾರೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅದನ್ನು ಕೂಡ ಹಾಕೊಳ್ಬಹುದು. ನಾವು ಈ ಸಲ ಸ್ಕಿಪ್ ಮಾಡಿದೀವಿ. ಲಾಸ್ಟ್ ಟೈಮ್ ನಾವು ಚುರ್ಮುರಿಯನ್ನ ಮಾಡೋ ವಿಡಿಯೋನ ಶೇರ್ ಮಾಡಿದ್ದೆ. ಅದರಲ್ಲಿ ನಾವು ಈ ಒಂದು ಬೆಳ್ಳುಳ್ಳಿಯನ್ನು ಕೂಡ ಹಾಕಿದ್ವಿ. ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ಈ ರೀತಿ ಇದನ್ನ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪ್ರತಿಯೊಂದು ಅವಲಕ್ಕಿಗೂ ಈ ಒಂದು ಮಸಾಲೆ ಏನ್ ರೆಡಿ ಮಾಡ್ಕೊಂಡ್ವಲ್ಲ ಅದು ಸಿಗ್ಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ಒಮ್ಮೆ ಬೇಕಾದ್ರೆ ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಖಾರ ಎಲ್ಲವನ್ನ ಚೆಕ್ ಮಾಡ್ಬೋದು. ಉಪ್ಪು ಕಡಿಮೆ ಇದ್ರೆ ಹಾಕೊಳ್ಬಹುದು, ಅಥವಾ ಸ್ವಲ್ಪ ಖಾರ ಜಾಸ್ತಿ ಆಯ್ತು ಅನ್ಸ ಅನ್ಸಿದ್ರೆ ಸ್ವಲ್ಪ ಸಕ್ಕರೆಯನ್ನ ಪೌಡರ್ ಮಾಡ್ಬಿಟ್ಟು ಮತ್ತೊಮ್ಮೆ ಸೇರಿಸ್ಕೊಳ್ಬಹುದು. ಸೊ ಈ ರೀತಿಯಾಗಿ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಟ್ರಾವೆಲ್ ಮಾಡ್ಬೇಕಾದ್ರೆ ಇರಬಹುದು, ಅಥವಾ ಸಂಜೆ ಏನಾದ್ರು ಸಡನ್ ಫಿಕ್ಸ್ ಬೇಕು ಅಂತ ಅನ್ಸದಾಗೆಲ್ಲ ಇದನ್ನ ದಿಢೀರಾಗಿ ಕಡಿಮೆ ಕ್ವಾಂಟಿಟಿಲೂ ಕೂಡ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿ ರೆಡಿ ಆಯ್ತು. ಸೊ ಇದು ನಮ್ಗೆ ಸುಮಾರು ಒಂದ್ ಹದಿನೈದರಿಂದ ಇಪ್ಪತ್ತು ದಿವಸ ಬರುತ್ತೆ. ಇದನ್ನ ಒಂದು ಏರ್ ಟೈಟ್ ಡಬ್ಬಿಗೆ ಒಂದು ಕವರ್ ನಲ್ಲಿ ಹಾಕಿಡೋದು ಉತ್ತಮ. ನೋಡಿ, ಈ ತರ ಒಂದು ಕವರ್ ತಗೊಂಡು ಅದ್ರೊಳಗೆ ಈ ಅವಲಕ್ಕಿಯನ್ನ ಹಾಕ್ಬಿಟ್ಟು ನಂತರ ಅದನ್ನ ಗಂಟು ಕಟ್ಟಿ ಒಂದ್ ಡಬ್ಬಿಲಿ ಇಟ್ಬಿಟ್ರೆ ಚೆನ್ನಾಗಿ ಇರುತ್ತೆ. ಇದಾದ್ಮೇಲೆ ಮಕ್ಳು ನೋಡಿ ಪ್ರತಿದಿನ ಇಲ್ಲಿ ಹೊರಗಡೆ ಆಕಳು ಬರ್ತಾ ಇರತ್ತೆ. ಸೊ ಅದಕ್ಕೆ ಬಾ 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 ಅಂತ ಹೇಳೋದು ಹಿಂದಿನ ವ್ಲಾಗ್ ಅಲ್ಲಿ ಹೇಳಿದ್ನಲ್ಲ, ಅದೇ ತರ ಸಿಕ್ ಸಿಕ್ಕ ತರಕಾರಿಗಳನ್ನೆಲ್ಲ ಅಡ್ಗೆ ಮನೆಯಿಂದ ಕದ್ದು ಕದ್ದು ತಗೊಂಡೋಗಿ ಕೊಟ್ಬಿಡೋದು, ಆ ತರ ಮಾಡ್ತಿದ್ದಾರೆ. ಸೊಪ್ಪಿನ ತರಕಾರಿ ಅಪ್ಪ ಯಾವ್ದೇ ತಂದಿಟ್ರು ಸೊಪ್ಪನ್ನೆಲ್ಲ ತಗೊಂಡೋಗಿ ತಗೊಂಡೋಗಿ ಕೊಡೋದು, ಅಥವಾ ಇಲ್ಲಿ ಗಿಡಗಳನ್ನ ಏನ್ ಬೆಳೆಸಿದಾರಲ್ವಾ ಅದ್ರಲ್ಲಿ ಇರುವಂತ ಎಲೆಗಳನ್ನೆಲ್ಲ ಕಟ್ ಮಾಡಿ ತಗೊಂಡ್ ಹೋಗೋದು. ಸೊ ಈ ತರ ಮಾಡ್ತಾ ಇದ್ದಾರೆ. ಎಷ್ಟ್ ಹೇಳಿದ್ರು ಕೇಳೋದಿಲ್ಲ. ಅಷ್ಟೇ ಸಾಕಾಗಲ್ಲ ಅಂತ ಹೇಳಿ ದೇವ್ರ ಮುಂದೆ ಇರುವಂತ ಪಂಚೋಳದಿಂದ ಇದು ದಿನಾ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚೋದು. ಅರ್ಶಿನ ಕುಂಕುಮ ಹಚ್ಚೋದು ಅಂದ್ರೆ ಏನು, ಅರ್ಶಿನ ಕುಂಕುಮ ಖಾಲಿ ಮಾಡ್ಬಿಡ್ತಾರೆ, ಅಷ್ಟು ಹಚ್ತಾರೆ. ಸೊ ಎಷ್ಟೇ ಹೇಳಿದ್ರು ಅವರಿಗೊಂದು ಐಡಿಯಾನೇ ಸಿಗ್ತಾ ಇಲ್ಲ ಎಷ್ಟ್ ಹಚ್ಬೇಕು ಅಂತೆಲ್ಲ. ಸೊ ನಾವು ಹೇಳೋ ಅಷ್ಟ್ ಹೇಳಿ ಆಮೇಲೆ ಬಿಟ್ಟಿದ್ದಾಯ್ತು. ಮಕ್ಳು ಇದಾದ್ಮೇಲೆ ಅಜ್ಜನ್ ಜೊತೆ ಒಂದ್ ರೌಂಡ್ ಡಿಮಾರ್ಟಿಗೆ ಹೋಗ್ತೀವಿ ಅಂತ ಹೋಗಿದ್ರು. ಅಲ್ಲಿಂದ ಬರುವಾಗ ಒಂದಷ್ಟು ಐಟಮ್ಸ್ ಅನ್ನೆಲ್ಲ ತಮಗೋಸ್ಕರ ಖರೀದಿ ಮಾಡ್ಕೊಂಡಿದ್ದಲ್ದೆ ನಾವೇನಾದ್ರೂ ಬೈದ್ ಬಿಟ್ರೆ ಅಂತ ಹೇಳಿ ನಮ್ಗೆಲ್ಲ ಒಂದೊಂದು ಆ ದೊಡ್ಡ ಬಾಟ್ಲ್ ಆಗೋಷ್ಟು ಮಿರಿಂಡಾನೋ ಫ್ಯಾಂಟಾನೋ ಏನೋ ತಗೊಂಡ್ ಬಂದಿದ್ದಾರೆ ನೋಡಿ. ಸೊ ಈ ಬೇಸಿಗೆ ಕಾಲಕ್ಕಂತೂ ಬೇಕೇ ಬೇಕಲ್ವಾ, ನಮಗೂ ಕೂಡ ಖುಷಿನೇ ಆಯ್ತು. ಯಾಕಂದ್ರೆ ಅಂತ ನಾವೇನ್ ಬೈಲಿಲ್ಲ. ಬಟ್ ನೆಕ್ಸ್ಟ್ ನಾನ್ ನಿಮ್ಗೆ ಒಂದಷ್ಟು ಐಟಮ್ಸ್ ಅನ್ನೆಲ್ಲ ತೋರಿಸ್ತೀನಿ ನೋಡಿ. ಅವರು ಡಿಮಾರ್ಟಿಗೆ ಹೋದ್ರೆ ಒಂದು ಎಷ್ಟು ಐಟಮ್ಸ್ ಹೆಕ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ರೇಟ್ ಎಲ್ಲ ನೋಡ್ಬಿಟ್ಟು ಪರ್ಚೇಸ್ ಮಾಡೋಷ್ಟು ಇನ್ನು ಗೊತ್ತಾಗೋದಿಲ್ಲ. ಸೊ ಕಂಡ್ ಕಂಡಿದ್ದನ್ನೆಲ್ಲ ತಮ್ಗೆ ಏನ್ ಬೇಕು ಅನ್ಸಿರುತ್ತೆ, ಅಥವಾ ತಮ್ಮ ಆ ಏನು ಸ್ಕೂಲ್ ಫ್ರೆಂಡ್ಸ್ ಹತ್ರ ಏನೇನಿರುತ್ತೆ ಅದನ್ನೆಲ್ಲ ನೋಡ್ಕೊಂಡಿರ್ತಾರಲ್ವ, ಅವ್ರದ್ದು ಒಂದು ಲಿಸ್ಟ್ ಇರುತ್ತೆ, ಇದ್ ಬೇಕು ಅದ್ ಬೇಕು ಅಂತ ಹೇಳಿ ಅದೆಲ್ಲ ಕಾಣಿಸುತ್ತಂತೆ. ಸೊ ಅಜ್ಜ ಹೇಗಿದ್ರು ಕೊಡಿಸ್ತಾರೆ ಅಂತ ಎಲ್ಲ ಕೊಂಡ್ಕೊಂಡ್ ಬಂದಿದ್ದಾರೆ ನೋಡಿ. ಇದು ನೋಡಿ, ಇದು ಆಯಿಲ್ ಪೆಸಲ್ಸ್. ಇದೆಲ್ಲ ಇವಾಗ ಇನ್ನೂ ನೆಸೆಸಿಟಿನೇ ಇಲ್ಲ. ಹಾಗ್ ನೋಡಿದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆಲ್ಲ ಇಷ್ಟೊಂದ್ ಯಾಕೆ ಅಂತಾನೆ ನನಗನ್ನಿಸ್ತು. ನಾವೆಲ್ಲ ಚಿಕ್ಕವರಿದ್ದಾಗ ಒಂದ್ ಪೇಂಟ್ ಬಾಕ್ಸ್ ಅನ್ನ ಎರಡೆರಡು ವರ್ಷ ಮೂರ್ ಮೂರ್ ವರ್ಷ ನಾನ್ ಮಾಡ್ಕೊಂತಿದ್ದೆ. ಬಟ್ ನನ್ ಮಗಳಂತೂ ವರ್ಷಕ್ಕೆ ಎಷ್ಟು ಪೇಂಟ್ ಡಬ್ಬಿ ಅಥವಾ ಎಷ್ಟು ಕ್ರೇಯಾನ್ಸ್ ಅನ್ನ ಯೂಸ್ ಮಾಡಿ ಬಿಸಾಕ್ತಾಳೆ ನನ್ಗೆ ಗೊತ್ತಿಲ್ಲ. ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಹೇಗೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ ಈಗಿನ ಮಕ್ಳಿಗೆ. ಆ ಅದೇನು ಮಿನಿಮಲಿಸ್ಟಿಕ್ ಆಗಿ ಹೇಗಿರೋದು ಅನ್ನೋದನ್ನು ಕಲ್ಸ್ಕೊಡೋದು ಕೂಡ ಚಾಲೆಂಜ್ ಆಗ್ಬಿಟ್ಟಿದೆ ಅನ್ಸುತ್ತೆ ನನ್ಗಂತೂ. ಯಾಕಂದ್ರೆ ಇವರಿಗೆಲ್ಲ ಕೊಡ್ಸೋರು ಜಾಸ್ತಿ ಅಲ್ವಾ? ಅಪ್ಪ ಕೊಡ್ಸಿ ಹೇಳ್ತಾರೆ, ಅಮ್ಮ ಕೊಡ್ಸಿ ಹೇಳ್ತಾರೆ, ಅಪ್ಪ ಒಂದ್ಸಲ ಕೊಡಿಸ್ತಾರೆ, ಅಮ್ಮ ಒಂದ್ಸಲ ಕೊಡಿಸ್ತಾರೆ, ಸಾಲದು ಅಂತ ಹೇಳಿ ಅಜ್ಜ ಅಜ್ಜಿ ಕೂಡ ಕೊಡ್ಸೋರೆ. ಸೊ ಇದೆಲ್ಲ ಅಟ್ಲೀಸ್ಟ್ ಒಂದು ಡ್ರಾಯಿಂಗ್ ಮಾಡಕ್ಕಾದ್ರೂ ಯೂಸ್ ಆಗತ್ತೆ ಅಂತ ಹೇಳ್ಬೋದು. ಕಲರ್ ಪೆನ್ಸಿಲ್ಸ್ ಇರ್ಬೋದು, ಆಯಿಲ್ ಪೆನ್ಸಿಲ್ಸ್ ಇರ್ಬೋದು, ಇದೆಲ್ಲವೂ ಕೂಡ ಯೂಸ್ ಆಗತ್ತೆ. ಓಕೆ, ಒಂದ್ ರೇಂಜಿಗೆ ಅಂತ ಅನ್ಕೊಳ್ಬಹುದು. ನೆಕ್ಸ್ಟ್ ನಾನು ನಿಮ್ಗೆ ಮ್ಯಾಜಿಕ್ ಟೇಪ್ ಅಂತ ಒಂದು ಐಟಮ್ ಇದೆ, ಅದನ್ನ ತೋರಿಸ್ತೀನಿ. ನನ್ ಮಗಳಿಗೆ ಆಕ್ಚುಲಿ ಸೆಲ್ಲೋ ಟೇಪ್ ಬೇಕು ಅಂತ ಆಸೆ ಇತ್ತು. ಸೊ ಅದನ್ನ ಹೇಳಿದ್ಲು ಕೂಡ, ಹೋಗ್ಬೇಕಾದ್ರೆ ನಾನು ಕೂಡ ಹೇಳಿದೆ, ತುಂಬಾ ಐಟಮ್ಸ್ ಏನು ತಗೊಳ್ಬೇಡಿ, ನಿಮ್ಗೆ ಯಾವ್ದ್ ಬೇಕೋ ಕೆಲವೊಂದನ್ ಮಾತ್ರ ಪರ್ಚೇಸ್ ಮಾಡಿ ಅಂತ ಹೇಳ್ಬಿಟ್ಟಿದ್ದೆ. ಹಂಗಾಗಿ ನನ್ ಮಗಳು ನಂಗೆ ಸೆಲ್ಲೋ ಟೇಪ್ ಬೇಕಮ್ಮ ಅಂತ ಹೇಳಿದ್ಲು. ಸೊ ಅದೊಂದ್ ತಗೊಂಡ್ ಬಾ ಅಂತ ಹೇಳಿದೆ. ಅದಕ್ಕೊಂದ್ ಮ್ಯಾಕ್ಸಿಮಮ್ ಅಂದ್ರೆ ಹತ್ತು ರೂಪಾಯಿ ಅಥವಾ ಹನ್ನೆರಡು ರೂಪಾಯಿ ಇರುತ್ತೆ. ಸೊ ಇವಳು ಹೋಗ್ಬಿಟ್ಟು ಗೊತ್ತಾಗ್ಲಿಲ್ಲ ಅನ್ಸುತ್ತೆ. ಸೊ ಇಬ್ರು ಒಂದೊಂದು ಮ್ಯಾಜಿಕ್ ಟೇಪ್ ಅನ್ನ ಆರ್ಸ್ಕೊಂಡಿದ್ದಾರೆ. ಸುಮ್ನೆ ಅದು ನೆಸೆಸರಿನೇ ಇರ್ಲಿಲ್ಲ. ನೆಕ್ಸ್ಟ್ ತೋರಿಸ್ತೀನಿ. ಅದಕ್ಕೆ ಒನ್ ಸೆವೆಂಟಿ ರುಪೀಸ್ ಅಂತೆ ಅದು ಮ್ಯಾಜಿಕ್ ಟೇಪು. ಸೊ ಅದನ್ನ ಸೆಲೋ ಟೇಪ್ ಆಗಿ ಇವಾಗ ಯೂಸ್ ಮಾಡ್ತೀವಿ ಅಂತ ಹೇಳಿದಾರೆ. ಬಟ್ ನಾನೇ ಕು- ಅದನ್ನ ತೆಗ್ದಿಟ್ಟಿದ್ದೀನಿ. ನೆಕ್ಸ್ಟ್ ಏನಾದ್ರು ಆ ಬೇರೆ ನೆಸೆಸಿಟಿ ಇದ್ರೆ ಆಗುತ್ತೆ, ಹಂಗೆ ಇಟ್ಕೊಳ್ಳೋಣ ಅಂತ ಹೇಳಿ. ನಾನಿಲ್ಲಿ ನಿಮ್ಗೆ ತೋರಿಸ್ತಿರುವಂತದ್ದು ಇದು ಒಂದು ಕಲರ್ ಪೆನ್ಸಿಲ್ ಬಾಕ್ಸ್. ಇದ್ರಲ್ಲಿ ಎರೇಸರ್ ಕೂಡ ಅವರೇ ಕೊಟ್ಟಿದ್ದಾರೆ. ಸೊ ನೋಡಿ, ಇದನ್ನೇ ಮ್ಯಾಜಿಕ್ ಟೇಪ್ ಅಂತ ಹೇಳ್ತಾರಂತೆ. ಆಕ್ಚುಲಿ ನನಗೆ ಇದ್ರ ಪರಿಚಯನೇ ಇರ್ಲಿಲ್ಲ. ಆಮೇಲೆ ಸ್ವಲ್ಪ ಗೂಗಲ್ ಎಲ್ಲ ಮಾಡಿದ್ಮೇಲೆ ಗೊತ್ತಾಯ್ತು ಇದನ್ನ ಹೇಗೆ ಯೂಸ್ ಮಾಡ್ತಾರೆ, ಹ್ಮ್ ಮತ್ತೆ ಇದು ಏನೇನಕ್ಕೆಲ್ಲ ಬಳಸಬಹುದು ಅನ್ನೋದು. ಸೊ ಒಂದ್ ಐಡಿಯಾ ಸಿಕ್ತು ನನ್ಗೆ. ಇದನ್ನ ಮಿಸ್ಟೇಕ್ ಮಾಡ್ಕೊಂಡು ಸೆಲ್ಲೋ ಟೇಪ್ ಅಂತ ತಗೊಂಡ್ ಬಂದಿದ್ದಾರೆ ಎರಡು ಮಕ್ಕಳುನು. ಹೇಳ್ಕೊಳಕ್ಕೆ ಸೆಲ್ಲೋ ಟೇಪ್, ಬಟ್ ಪ್ರೈಸ್ ಮಾತ್ರ ಒನ್ ಸೆವೆಂಟಿ ರುಪೀಸ್ ಅಂತೆ. ತುಂಬಾನೇ ನನ್ಗೆ ಹೊಟ್ಟೆ ಉರ್ದೋಯ್ತು. ಇಬ್ಬರಿಂದ ಮುನ್ನೂರ ನಲ್ವತ್ತು ರೂಪಾಯಿ ಕೊಟ್ಟು ತಗೊಂಡ್ ಬಂದಿದ್ದಾರೆ. ಏನ್ ಮಾಡೋದು, ಮಕ್ಳಿಗೂ ಗೊತ್ತಾಗಲ್ಲ, ಅಪ್ಪನಿಗೂ ಅಷ್ಟೇ. ಬಿಲ್ಲಿಂಗ್ ಕೌಂಟರಿಗೆ ಬಂದಾಗ ಅವರಿಗೆ ಅದನ್ನ ತೆಗ್ಸಿ ಆ, ಹಾಕಿ ಆತರ ಮಾಡುವಷ್ಟು ಅವರಿಗೂ ಗೊತ್ತಾಗ್ಲಿಲ್ಲ. ಏನ್ ಬಿಡೋ ತಗೊಳ್ಳೋಣ ಅಂತ ಅಪ್ಪನು ಕೂಡ ಕೊಡ್ಸಿದ್ದಾರೆ. ಸೊ ಕೆಲವೊಮ್ಮೆ ಹೀಗೆ ಆಗ್ಬಿಡತ್ತೆ, ಎಲ್ಲೋ ಒಂದ್ ಕಡೆ ಉಳ್ಸಕ್ ಹೋಗ್ತೀವಿ, ಇನ್ನೆಲ್ಲೋ ಒಂದ್ ಕಡೆ ಸ್ಪೆಂಡ್ ಮಾಡಿ ಬಿಡ್ತೀವಿ, ಹಂಗಾಗ್ಬಿಡತ್ತೆ. ಸೊ ಇದಾದ್ಮೇಲೆ ನಾನು ಹೊರಗಡೆ ಬಂದ್ ನೋಡ್ತಾ ಇದ್ದೆ, ಸುಮಾರು ಹಾಗಲಕಾಯಿಗಳು ಮತ್ತೊಮ್ಮೆ ಚಿಗುರ್ತಾ ಇದ್ದಾವೆ. ಸೊ ನಾ ರೀಸೆಂಟ್ ಆಗಿ ಕೊಯ್ದಿದ್ದೆ. ಸೊ ಅಮ್ಮ ಕೂಡ ಒಂದ್ ದೊಡ್ಡದಾಯ್ತು ಅಂತ ಹೇಳಿ ಕೊಯ್ತಾ ಇದ್ದಾರೆ ಇಲ್ಲಿ. ಇದ್ರದ್ದು ಕೂಡ ನೆಕ್ಸ್ಟ್ ಏನಾದ್ರೂ ಮಾಡ್ತಾರೆ. ಸೊ ನೋಡಿ, ಈ ತರ ಇತ್ತು ಇವತ್ತಿನ ಒಂದು ದಿವಸ. ಒಂದು ಎರಡ್ ಮೂರ್ ದಿನದ ವಿಡಿಯೋವನ್ನ ಕ್ಲಬ್ ಮಾಡಿ ಹಾಕಿದೀನಿ. ಸೊ ಈ ಒಂದು ವ್ಲಾಗ್ಗಳು ನಿಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕೆ ತಮ್ಮೆಲ್ರಿಗೂ ಧನ್ಯವಾದಗಳು. ಸೊ ಇದಾದ್ಮೇಲೆ ನಾನು ರೀಸೆಂಟ್ ಆಗಿ ಆ, ಮಜ್ಜಿಗೆ ಹುಲ್ಲಿನ ತಂಬಳಿ ಮಾಡೋ ವಿಡಿಯೋವನ್ನು ಕೂಡ ಶೇರ್ ಮಾಡಿದ್ದೆ. ಅದನ್ನು ಕೂಡ ತಮ್ಮೆಲ್ ತಾವೆಲ್ಲರೂ ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಎಲ್ಲ ವಿಡಿಯೋಸ್ ಅನ್ನು ನೋಡ್ತಾ ಇರಿ, ಹೀಗೆ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ನೋಡಿ ಇಂಥವ್ರೊಬ್ರು ವ್ಲಾಗ್ ಮಾಡ್ತಾರೆ, ನೀವು ಕೂಡ ನೋಡ್ಕೊಳ್ಳಿ ಅಂತ ಹೇಳಿ. ಸೊ thank you. ಮತ್ತೊಂದು ವ್ಲಾಗ್ ನೊಡನೆ ಭೇಟಿ ಆಗ್ತೀನಿ. ಬಾಯ್ ಬಾಯ್.